ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ದೇವರ ವಾಕ್ಯವನ್ನು ಆಲಿಸೋಣ. ಯೋಹಾನ ಅಧ್ಯಾಯ 10 ವಾಕ್ಯ 11ರಿಂದ. ನಾನೇ ಉತ್ತಮ ಕುರಿಗಾಹಿ. ಉತ್ತಮ ಕುರಿಗಾಹಿಯು ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡುತ್ತಾನೆ. ಕುರಿಗಾಹಿಯಾಗಲಿ ಕುರಿಗಳ ಒಡೆಯನಾಗಲಿ ಅಲ್ಲದ ಕೂಲಿಯಾಳು ತೋಳ ಬರುವುದನ್ನೇ ಕಂಡದ್ದೇ ಕುರಿಗಳನ್ನು ಬಿಟ್ಟು ಓಡಿ ಹೋಗುತ್ತಾನೆ. ತೋಳವು ಬಂದು ಕುರಿಗಳ ಮೇಲೆ ಎರಗಿ ಮಂದೆಯನ್ನು ಚದರಿಸುತ್ತದೆ. ಅವನು ಕೇವಲ ಕೂಲಿಯಾಳು, ಕುರಿಗಳ ಚಿಂತೆ ಅವನಿಗೆ ಇಲ್ಲ. ನಾನಾದರೂ ಉತ್ತಮ ಕುರಿಗಾಹಿ. ಪಿತನು ನನ್ನನ್ನು ಬಲ್ಲರು, ನಾನೂ ಪಿತನನ್ನು ಬಲ್ಲೆ. ಅಂತೆಯೇ ನಾನು ಕುರಿಗಳನ್ನು ಬಲ್ಲೆನು, ಅವು ನನ್ನನ್ನು ಬಲ್ಲವು. ಅವುಗಳಿಗೋಸ್ಕರ ನಾನು ನನ್ನ ಪ್ರಾಣವನ್ನೇ ಕೊಡುತ್ತೇನೆ. ಈ ಮಂದೆಗೆ ಸೇರದ ಬೇರೆ ಕುರಿಗಳು ನನಗಿವೆ, ಅವನ್ನು ನಾನು ಕರೆತರಬೇಕು. ಅವು ಸಹ ನನ್ನ ಸ್ವರಕ್ಕೆ ಕಿವಿ ಕೊಡುತ್ತವೆ. ಆಗ ಒಂದೇ ಕುರಿ ಹಿಂಡು ಆಗುವುದು, ಒಬ್ಬನೇ ಕುರಿಗಾಹಿ ಇರುವವನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾನೇ ಉತ್ತಮ ಕುರಿಗಾಹಿ. ಯೇಸು ಸ್ವಾಮಿ ನಮಗೆಲ್ಲರಿಗೂ ಒಂದು ಕೊಡುವಂಥ ಶುಭ ಸಂದೇಶ. ಕುರಿಗಾಹಿ ಅಂದರೆ ರಕ್ಷಕ, ಎಲ್ಲರನ್ನೂ ರಕ್ಷಿಸುವ ಏಕೈಕ ರಕ್ಷಕ ಅದುವೇ ಪ್ರಭು ಯೇಸು ಕ್ರಿಸ್ತ. ನಾವೆಲ್ಲರೂ ಕುರಿಗಳು ಅಂದಾಗೆ ಇಲ್ಲಿ ಸಾಮಾನ್ಯ ಕುರಿಗಳಲ್ಲ, ಬದಲಾಗಿ ಯೇಸು ಕ್ರಿಸ್ತ ಎಂಬ ರಕ್ಷಕನ ಅನುಯಾಯಿಗಳು, ಅವರನ್ನು ಹಿಂಬಾಲಿಸುವಂಥ ಶ್ರೇಷ್ಠ ವ್ಯಕ್ತಿಗಳು. ಹೇಗೆ ವಿಧೇಯರಾಗಿ, ಧೈರ್ಯವಂತರಾಗಿ, ಪ್ರೀತಿಸುವವರಾಗಿ, ಕ್ಷಮಿಸುವ ವ್ಯಕ್ತಿಗಳಾಗಿ ಜೀವಿಸುವಂಥ ಕುರಿಗಳು ನಾವು. ಅದಕ್ಕಾಗಿ ನಮಗೆ ಒಂದು ವಿಶೇಷವಾದ ಒಂದು ಹೆಸರು, ಯೇಸು ಸ್ವಾಮಿ ನಮ್ಮ ಕುರಿಗಾಹಿ, ನಾವೆಲ್ಲ ಅವರ ಕುರಿಗಳು. ಅಂದರೆ ಅವರ ವಾಕ್ಯವನ್ನು ಆಲಿಸುವಂಥ ವ್ಯಕ್ತಿಗಳು. ಸಾಮಾನ್ಯ ಕುರಿಗಳು ವಾಕ್ಯವನ್ನು ಮಾತ್ರ ಆಲಿಸ್ತವೆ, ಆದರೆ ನಾವು ಒಂದು ಕ್ರೈಸ್ತ ಕುರಿಯಾಗಿ ಯೇಸು ಸ್ವಾಮಿಯ ವಾಕ್ಯವನ್ನು ಮಾತ್ರ ಆಲಿಸುವಂಥ ಕುರಿಗಳು, ಪ್ರೀತಿಯ ಸಂದೇಶವನ್ನು ಕೊಡುವಂಥ ಕುರಿಗಳು ನಾವಾಗಿದ್ದೇವೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಕುರಿಗಾಹಿ ಮತ್ತು ಕುರಿ ಮಂದೆಗೆ ಕ್ರೈಸ್ತ ಧರ್ಮದಲ್ಲಿ ಒಂದು ವಿಶೇಷವಾದ ಒಂದು ಅರ್ಥ ಇದೆ. ಪ್ರತ್ಯೇಕವಾಗಿ ನಾವು ನೋಡ್ತಾ ಇದ್ದೇವೆ, ಆರಂಭದಿಂದ ಇಂದಿನವರೆಗೂ ಕ್ರೈಸ್ತರಲ್ಲಿ ಆ ಕುರಿಗೆ ಅಥವಾ ಕುರಿಗಾಹಿಗೆ ಒಂದು ವಿಶೇಷವಾದ ಅರ್ಥ. ನೀವು ಆರಂಭದಲ್ಲಿ ಆದಿಕಾಂಡದ ಪುಸ್ತಕವನ್ನು ನೀವು ತೆರೆದ್ರೆ ಅಲ್ಲಿ ನಮಗೆ ಅಬ್ರಾಮನ ಕುಟುಂಬ ಸಿಗುತ್ತೆ. ಅದಕ್ಕಿಂತ ಮುಂಚೆ ಅಬೇಲ, ಈತ ಒಬ್ಬ ಉತ್ತಮ ಕುರಿಗಾಹಿಯಾಗಿದ್ದ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಅಂದರೆ ಆತ ಕೂಡ ಕುರಿಗಳನ್ನು ಮೇಯಿಸ್ತಾ ಇದ್ದ. ಆದ ಕಾರಣ ಈ ಕುರಿಗಳಿಗೆ ಮತ್ತು ಕ್ರೈಸ್ತ ಧರ್ಮಗಳಿಗೆ ಅಥವಾ ಕುರಿ ಹಿಂಡಿಗೆ ಅಥವಾ ಕುರಿಗಾಹಿಗೆ ಒಂದು ಅವಿನಾಭಾವ ಸಂಬಂಧ ಇದೆ ಎಂಬುದಾಗಿ ನಮಗೆ ಬೈಬಲ್ನ ಮುಖಾಂತರನೇ ತಿಳಿಯುತ್ತೆ. ಯಾಕೆ ಈ ಒಂದು ಮಹತ್ವ ಕುರಿ ಮತ್ತು ಕುರಿಗಾಹಿಗೆ ಎಂಬುದನ್ನು ನಾವು ಇವತ್ತು ಈ ವಾಕ್ಯದಲ್ಲಿ ಸ್ವಲ್ಪ ಧ್ಯಾನಿಸೋಣ. ನಾನೀಗಾಗಲೇ ಹೇಳಿದೆ, ಹಬೇಲ ಒಬ್ಬ ಕುರಿಗಾಹಿಯಾಗಿದ್ದ. ಆತನ ಕೈ ಕೆಳಗೆ ಕೆಲವು ಕುರಿಗಳಿದ್ದವು. ಯಾಕೆಂದರೆ ಆತ ಒಮ್ಮೆ ದೇವರಿಗೆ ಕಾಣಿಕೆಯನ್ನು ಅರ್ಪಿಸ್ತಾನೆ. ಆ ಕಾಣಿಕೆಯಲ್ಲಿ ಉತ್ತಮವಾದ ಕುರಿಯನ್ನು ಆತ ದೇವರಿಗೆ ಕೊಡ್ತಾನೆ. ದೇವರು ಆತನ ಕಾಣಿಕೆಯನ್ನು ಸ್ವೀಕರಿಸ್ತಾರೆ, ಕಾಯನನ ಕಾಣಿಕೆಯನ್ನು ಸ್ವೀಕರಿಸೋಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳಿದೆ. ಆದ ಕಾರಣ ಅಬೇಲ ಕೂಡ ಒಬ್ಬ ಕುರಿಗಾಹಿಯಾಗಿದ್ದ. ಹೀಗೆ ಅನೇಕ ವಂಶಾವಳಿಗಳನ್ನ ನೋಡಿದರೆ ಅಬ್ರಾಮ ಕೂಡ ಒಬ್ಬ ಕುರಿಗಾಹಿಯಾಗಿದ್ದ. ಆತನಿಗೆ ಕೂಡ ಅನೇಕ ಕುರಿಗಳಿದ್ದವು, ಅನೇಕ ಪ್ರಾಣಿಗಳಿದ್ದವು, ದನಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಕುದುರೆ, ಒಂಟೆಗಳಿದ್ದವು. ಆದರೂ ಕುರಿಗಳಿಗೆ ಒಂದು ವಿಶೇಷವಾದ ಸ್ಥಾನ ಅಬ್ರಾಮನ ಜೀವನದಲ್ಲಿ ಇತ್ತು. ಹೀಗೆ ಅಬ್ರಾಮ ಕೂಡ ಕುರಿಗಾಹಿಯಾಗಿ ಆತ ಕುರಿ ಮಂದೆಯನ್ನು ಮೇಯಿಸ್ತಾ ಇದ್ದ. ನಂತರ ಬಂದಂಥ ಯಾಕೋಬ ಕೂಡ ಹಾಗೇನೆ, ಆತ ಕೂಡ ಒಬ್ಬ ಶ್ರೇಷ್ಠ ಕುರಿಗಾಹಿಯಾಗಿದ್ದ. ಆತ ತನ್ನ ಒಂದು ಒಳ್ಳೆಯ ನಡತೆಯಿಂದ ಅನೇಕ ಕುರಿಗಳಿಗೆ ಆತ ಒಂದು ಆಶ್ರಯ ಆಗಿದ್ದ. ಆತನ ಮುಖಾಂತರ ಅನೇಕ ಕುರಿಗಳು ಆತನಿಂದ ಉಂಟಾದವು. ತನ್ನ ಕುರಿಗಳನ್ನು ಪ್ರೀತಿಸ್ತಾ ಇದ್ದ, ಕುರಿಗಳಿಗೆ ಬೇಕಾದಂಥ ಮೇವನ್ನು ಒದಗಿಸ್ತಿದ್ದ, ನೀರನ್ನು ಕುಡಿಸ್ತಿದ್ದ ಎಂಬುದಾಗಿ ಕೂಡ ದೇವರ ವಾಕ್ಯದ ಮುಖಾಂತರ ನಾವು ಆಲಿಸ್ತೇವೆ. ಹೀಗೆ ಮೋಶೆ ಆಗಿರ್ಬೋದು, ಆತ ಕೂಡ ದೇವರು ಆತನಿಗೆ ದೃಷ್ಟಿ ಬೀಳಬೇಕಾದ್ರೆ ಅಥವಾ ಉರಿಯ ಪೊದೆಯ ಮುಖಾಂತರ ದೇವರ ದರ್ಶನ ಅವನಿಗೆ ಆಗಬೇಕಾದ್ರೆ ಆತ ಕುರಿ ಮಂದೆಯನ್ನು ಮೇಯಿಸ್ತಾ ಇದ್ದ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಹಾಗೆಯೇ ದಾವೀದ ಕೂಡ ಹಾಗೇನೆ, ದಾವೀದ ಕೂಡ ಈ ಒಂದು ದೇವರ ವಾಕ್ಯಕ್ಕೆ ಕರೆ ಬಂದಾಗ ಅಥವಾ ಸಮುವೇಲ ಆತನನ್ನು ಆರಿಸಿದಾಗ ಆತ ಕುರಿ ಮೇಯಿಸಲಿಕ್ಕೆ ದೂರದ ಬೆಟ್ಟಕ್ಕೆ ಹೋಗಿದ್ದ ಎಂಬುದಾಗಿ ಆತನ ತಂದೆ ಕಿಶನು ಹೇಳುವಂಥ ಮಾತನ್ನು ಕೂಡ ನಾವು ದೇವರ ವಾಕ್ಯದಲ್ಲಿ ಆಲಿಸ್ತಾ ಇದ್ದೇವೆ. ಆದ ಕಾರಣ ಆರಂಭದಿಂದ ನೋಡಿದರೆ ಅನೇಕ ಕುರಿಗಾಹಿಗಳು ಈ ಒಂದು ಕ್ರೈಸ್ತ ಧರ್ಮದಲ್ಲಿ, ಪ್ರತ್ಯೇಕವಾಗಿ ಈ ಒಂದು ಧರ್ಮದಲ್ಲಿ ನಾವು ನೋಡ್ತಾ ಇದ್ದೇವೆ. ಬೈಬಲ್ನಲ್ಲಿ ಕೂಡ ಹಾಗೆಯೇ ಹಾಗೂ ಕ್ರೈಸ್ತ ಧರ್ಮದಲ್ಲಿ ಕೂಡ ಈ ಒಂದು ಕುರಿಗಾಹಿಗೆ ವಿಶೇಷವಾದ ಅರ್ಥ ಇದೆ. ಆದ ಕಾರಣವೇ ಯೇಸು ಹೇಳ್ತಾರೆ, ನಾನೇ ಉತ್ತಮ ಕುರಿಗಾಹಿ, ಒಳ್ಳೆಯ ಕುರಿ ನನ್ನ ಮಾತನ್ನು ಆಲಿಸುತ್ತೆ, ನಾನು ಹೇಳಿದ್ದನ್ನು ಮಾಡುತ್ತೆ ಎಂಬುದಾಗಿ ಯೇಸು ಸ್ವಾಮಿ ನಮ್ಮೆಲ್ಲರನ್ನು ಅಥವಾ ಇಸ್ರಾಯೇಲ್ ಜನಾಂಗವನ್ನು ಒಂದು ಕುರಿ ಮಂದೆಗೆ ಹೋಲಿಸುತ್ತೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಕುರಿಯ ಮಹತ್ವ ಏನು ಅಥವಾ ಕುರಿಗಾಹಿಯ ಮಹತ್ವವೇನು, ನಾವೆಲ್ಲರೂ ಹೇಗೆ ಕುರಿಗಾಹಿ ಆಗಬೇಕು ಎಂಬುದನ್ನು ಯೇಸು ಸ್ವಾಮಿ ಇವತ್ತಿನ ಈ ಒಂದು ವಾಕ್ಯದ ಮುಖಾಂತರ ಯೋಹಾನ ಅಧ್ಯಾಯ 10ನೇ ವಾಕ್ಯದ 10 ವಾಕ್ಯ 1ರಿಂದ ನಾವು ಇದನ್ನು ಕುರಿಗಾಹಿಯ ಬಗ್ಗೆ ಕೇಳ್ತಾ ಇದ್ದೇವೆ. ಈ ವಾಕ್ಯದ ಮುಖಾಂತರ ಯೇಸು ಸ್ವಾಮಿ ನಮಗೆ ತಿಳಿಸ್ತಾ ಇದ್ದಾರೆ. ಆದ ಕಾರಣ ಮೊದಲಿಗೆ ನಾವು ಈ ಕುರಿಗಾಯಿಯ ಒಂದು ಮುಖ್ಯವಾದ ಲಕ್ಷಣಗಳು ಏನು, ಆತನ ಕೆಲಸ ಏನು ಎಂಬುದರ ಬಗ್ಗೆ ಸ್ವಲ್ಪ ನಾವು ಧ್ಯಾನಿಸೋಣ. ಈ ಕುರಿಗಾಹಿ ಅಂದರೆ ಆತ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಸಾದಾ ಮನುಷ್ಯ. ಕುರಿಗಾಯಿ ಅಂದರೆ ಅವರು ಉತ್ತಮವಾದ ಓದಿದವರಾದರೆ ತುಂಬ ಕಡಿಮೆ. ಪ್ರತ್ಯೇಕವಾಗಿ ಆದಿ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಕುರಿಗಾಯಿ ಅಂದರೆ ಯಾರು ಓದದವರು ಈ ಒಂದು ಕೆಲಸಕ್ಕೆ ಹೋಗುವಂಥ ಒಂದು ಕೆಲಸ ಅದು. ಯಾರಿಗೂ ಕೆಲಸ ಇಲ್ಲದವರಿಗೆ, ಚೆನ್ನಾಗಿ ಓದದೇ ಇದ್ದವರಿಗೆ ಈ ಒಂದು ಕೆಲಸವನ್ನು ಕೊಡ್ತಾ ಇದ್ರು. ಆದ ಕಾರಣ ಒಬ್ಬ ಕುರಿಗಾಯಿ ಅಂದರೆ ಆತ ಓದಲೇಬೇಕಂತ ಇಲ್ಲ, ಬದಲಾಗಿ ಆತನ ಮನಸ್ಸು ಸ್ವಚ್ಛವಿರಬೇಕು, ಆತನ ಶಕ್ತಿ, ಆತನಲ್ಲಿ ಒಳ್ಳೆಯ ಗುಣಗಳಿರಬೇಕು, ಒಳ್ಳೆಯ ವ್ಯಕ್ತಿ ಆತ ಆಗಿರಬೇಕು. ಆದ ಕಾರಣ ಈ ಒಬ್ಬ ಕುರಿಗಾಹಿ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಸಾದಾ ಮನುಷ್ಯ. ಆತನಲ್ಲಿ ವಿಶೇಷವಾದ ಯಾವುದೇ ಲಕ್ಷಣಗಳು ನಮಗೆ ಕಾಣೋಲ್ಲ, ವಿಶೇಷವಾದ ಯಾವುದೇ ಒಂದು ಕಲೆಗಳು ಆತನಲ್ಲಿ ನಮಗೆ ಕಾಣೋಲ್ಲ. ಕಲೆಗಳು ಇರ್ಬೋದು, ಆದರೂ ಹೆಚ್ಚಾಗಿ ನಮಗೆ ಕಾಣೋಲ್ಲ. ಆದರೆ ಆತ ಒಬ್ಬ ಸಾಮಾನ್ಯ ಮನುಷ್ಯ, ಹೆಚ್ಚಾದ ವಿದ್ಯಾಭ್ಯಾಸ ಇದ್ದಂಥ ವ್ಯಕ್ತಿ ಅಲ್ಲ ಎಂಬುದನ್ನು ನಾವಿಲ್ಲಿ ಮನದಟ್ಕೊಳ್ಬೇಕು. ಪ್ರತ್ಯೇಕವಾಗಿ ನಾವು ಉತ್ತರ ಪ್ರದೇಶಕ್ಕೆಲ್ಲ ಹೋದರೆ ಸಾಮಾನ್ಯ ಜನರು ಈ ಕುರಿಗಾಯಿಯಾಗಿ ಕೆಲಸ ಮಾಡ್ತಾರೆ. ಅಂದರೆ ಅವರಿಗೆ ಅದು ದಿನನಿತ್ಯದ ಒಂದು ರೀತಿಯ ಕೂಲಿ ಸಿಗುವಂಥ ಒಂದು ಕೆಲಸ. ಆದರೆ ನಿಜವಾದ ಕುರಿಗಾಹಿ ಹಾಗೆ ಮಾಡೋಲ್ಲ. ಬದಲಾಗಿ ಆತ ತನ್ನ ಕುರಿಯನ್ನು ರಕ್ಷಿಸ್ತಾನೆ, ತನ್ನ ಕುರಿಯನ್ನು ಪ್ರೀತಿಸ್ತಾನೆ, ತನ್ನ ಕುರಿಗಳಿಗಾಗಿ ತನ್ನ ಜೀವವನ್ನು ಕೊಡಲಿಕ್ಕೆ ಆತ ಸಿದ್ಧನಾಗ್ತಾನೆ ಎಂಬುದನ್ನು ನಾವು ಈ ವಾಕ್ಯದ ಮುಖಾಂತರ ಆಲಿಸಿದೆವು. ಕುರಿಗಾಹಿ ಒಬ್ಬ ಸಾದಾ ಮನುಷ್ಯ, ಒಬ್ಬ ಸಾಮಾನ್ಯ ಮನುಷ್ಯ. ಆದರೆ ಆತನಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆತನಲ್ಲಿ ಒಂದು ಉತ್ತಮ ಒಂದು ಸಾಹಸಿಕ ಕೃತ್ಯವನ್ನು ಆತ ನಡೆಸುವಂಥ ವ್ಯಕ್ತಿ, ಅಥವಾ ಆತ ಒಬ್ಬ ಸಾಹಸಿ ಆಗಿರ್ತಾನೆ. ಯಾವುದೇ ಒಬ್ಬ ಉತ್ತಮ ಕುರಿಗಾಹಿ ಒಬ್ಬ ಸಾಹಸಿ ವ್ಯಕ್ತಿ ಆಗ್ತಾನೆ. ಅಂದರೆ ಆತನು ಒಬ್ಬ ಧೈರ್ಯದ ವ್ಯಕ್ತಿ ಆಗ್ತಾನೆ. ಯಾವುದೇ ರೀತಿಯ ಹೆದರಿಕೆಗೆ ಆತ ಅಂಜೋಲ್ಲ. ಬದಲಾಗಿ ಆತ ಒಬ್ಬ ಸಾಹಸ ಮಾಡುವಂಥ ವ್ಯಕ್ತಿ.
ಎಲ್ಲಿ ಬೇಕಾದರೂ ಹೋಗ್ಬೋದು. ಯಾಕಂದರೆ ಕುರಿ ಮಂದೆಯನ್ನು ಮೇಯಿಸಲಿಕ್ಕೆ ದೂರ ದೂರದ ಗುಟ್ಟಕ್ಕೆ ಹೋಗಬೇಕು, ದೂರ ದೂರದ ಬೆಟ್ಟಕ್ಕೆ ಹೋಗಬೇಕು, ಅಲ್ಲಿ ಅವರು ಒಬ್ಬರೇ ಜೀವಿಸಬೇಕು. ಕೆಲವು ಸಲ ಇಬ್ಬರು ಮೂವರು ಇರ್ತಾರೆ, ಆದರೆ ಹೆಚ್ಚಾಗಿ ಒಬ್ಬೊಬ್ಬರಿದ್ದಾಗ ಅವರು ಒಬ್ಬೊಬ್ಬರೇ ಜೀವಿಸಬೇಕು. ಅಷ್ಟೆಲ್ಲ ಕುರಿ ಮಂದೆಯನ್ನು ಅವರು ರಕ್ಷಿಸಬೇಕು. ಆದ ಕಾರಣ ಇದೊಂದು ಸಾಹಸದ ಕೆಲಸ. ಆತನಿಗೆ ವಿದ್ಯಾಭ್ಯಾಸ ಇಲ್ದಿದ್ರೂ ಕೂಡ ಆತನಿಗೆ ಧೈರ್ಯ ಬೇಕು. ಅಥವಾ ಇದೊಂದು ಸಾಹಸಿಕ ಮಾಡುವಂಥ ಕೆಲಸ. ಯಾಕಂದರೆ ಕುರಿಗಳಿಗೆ ಬೇಕಾದರೆ ಹಸಿರಾದ ಹುಲ್ಲು ಕೊಡಬೇಕು, ತಂಪಾದ ಒಳ್ಳೆಯ ನೀರನ್ನು ಕೊಡಬೇಕು, ಶುದ್ಧವಾದ ನೀರನ್ನು ಕೊಡಬೇಕು. ಆ ಹಸಿರಾದ ಹುಲ್ಲು ಎಲ್ಲ ಕಡೆ ಸಿಗೋಲ್ಲ, ಮಳೆಗಾಲದಲ್ಲಿ ಅಲ್ಲಲ್ಲಿ ಸಿಗುತ್ತೆ. ಅದು ಕೂಡ ಅದು ದೂರ, ಪ್ರತ್ಯೇಕವಾಗಿ ಬೇಸಿಗೆ ಕಾಲದಲ್ಲಿ ದೂರ ದೂರದ ಊರಿಗೆ ಅವ್ರು ಹೋಗಬೇಕು. ದೂರದ ಊರಿಗೆ ಆ ಕುರಿಗಳ ಹಿಂದೆನೆ ನಡ್ಕೊಂಡು ಹೋಗ್ಬೇಕು, ಅಥವಾ ಕುರಿಯ ಮುಂದೆ ನಡ್ಕೊಂಡು ಹೋಗಬೇಕು. ಮಾತ್ರವಲ್ಲ, ಹಸಿರಾದ ಹುಲ್ಲುಗಳು ಬೆಟ್ಟ ಗುಡ್ಡದಲ್ಲಿ ಮಾತ್ರ ಸಿಗುತ್ತೆ. ಆ ಬೆಟ್ಟ ಗುಡ್ಡಕ್ಕೆ ಕೂಡ ಆತ ಹೋಗಬೇಕು. ಆ ಬೆಟ್ಟ ಗುಡ್ಡದಲ್ಲಿ ಕ್ರೂರ ಪ್ರಾಣಿಗಳಿರ್ತವೆ ಒಮ್ಮೊಮ್ಮೆ. ಆ ಪ್ರಾಣಿಗಳನ್ನು ಕೂಡ ಆತ ಎದುರಿಸಬೇಕು. ಧೈರ್ಯದಿಂದ ಎದುರಿಸುವಂಥ ಒಂದು ಶಕ್ತಿ ಆತನಲ್ಲಿ ಇರಬೇಕು. ಆದ ಕಾರಣ ಈ ಒಂದು ಕುರಿಗಾಹಿ ಒಬ್ಬ ಸಾಹಸಿ ವ್ಯಕ್ತಿ ಆಗಿರಬೇಕು. ಅನೇಕ ಸಂದರ್ಭದಲ್ಲಿ ಒಳ್ಳೆಯ ನೀರು ಸಿಗಲಿಕ್ಕೆ, ಶುದ್ಧವಾದ ನೀರು ಸಿಗಲಿಕ್ಕೆ ಆತ ದೂರದ ಪ್ರದೇಶ, ಕಲ್ಲು ಮುಳ್ಳಿನ ಹಾದಿಯನ್ನು ಆತ ನಡಿಬೇಕು. ಓ, ಆ ಕಲ್ಲಿಂದ ಹೋಗ್ಲಿಕ್ಕೆ ನನಗೆ ಅಸಾಧ್ಯ, ಆ ಮುಳ್ಳಿನ ದಾರಿಯಲ್ಲಿ ಹೋಗ್ಲಿಕ್ಕೆ ನನಗೆ ಅಸಾಧ್ಯ, ಅಷ್ಟು ದೂರದಲ್ಲಿ ಹೋಗ್ಲಿಕ್ಕೆ ನನಗೆ ಅಸಾಧ್ಯ, ಅಷ್ಟು ದೂರಕ್ಕೆ ಈ ಕುರಿಗಳನ್ನು ಕೊಂಡೊಯ್ಯಲಿಕ್ಕೆ ಆಗೋಲ್ಲ ಅಂತ ಹೇಳಲಿಕ್ಕಿಲ್ಲ. ಬದಲಾಗಿ ಆತನಿಗೆ ಕೊಟ್ಟಂಥ ಕೆಲಸವನ್ನು ಆತ ಚೆನ್ನಾಗಿ ಮಾಡಬೇಕು. ಆದ ಕಾರಣ ಒಬ್ಬ ಒಳ್ಳೆಯ ಕುರಿಗಾಹಿ ಆತ ಕೇವಲ ಸಾದಾ ಮನುಷ್ಯ ಮಾತ್ರವಲ್ಲ, ಆತ ಒಂದು ಸಾಹಸಿ ಆಗಿರಬೇಕು. ಆತನ ಕೈಕೊಂಡು ಕೊಟ್ಟಂಥ ಎಲ್ಲ ಕುರಿಗಳನ್ನು ಆತ ಪ್ರೀತಿಯಿಂದ ನೋಡಬೇಕು. ಮಾತ್ರವಲ್ಲ, ಅವುಗಳಿಗೆ ಉತ್ತಮವಾದ ಆಹಾರ, ಅಂದರೆ ಹಸಿರಾದ ಆಹಾರ, ಹಾಗೆಯೇ ಶುದ್ಧವಾದ ನೀರನ್ನು ಕೊಡುವಂಥ ವ್ಯಕ್ತಿ ಕೂಡ ಆತ ಆಗಬೇಕು. ಮೂರನೇದಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ ಒಂದು ಉತ್ತಮ ಕುರಿಗಾಹಿ ತ್ಯಾಗಕ್ಕೆ ಸಿದ್ಧನಾಗಬೇಕು. ನಾನು ಈಗಾಗಲೇ ಹೇಳಿದೆ, ದೂರ ದೂರದ ಊರಿಗೆ ಹೋಗಲಿಕ್ಕೆ, ಪ್ರತ್ಯೇಕವಾಗಿ ಮಳೆಗಾಲದಲ್ಲಿ, ಯಾಕಂದರೆ ನಾನು ಕೆಲವು ವರ್ಷಗಳು ಬೀದರ್ಲಿದ್ದಾಗ ನಾನು ನೋಡಿದ್ದೆ, ಆ ಕುರಿಗಾಹಿಗಳು ಮಳೆಗೆ ಒದ್ದೆ ಹಾಕ್ಕೊಂಡೇ ಆ ಕುರಿಗಳೊಂದಿಗೆ ನಡೀತಾರೆ. ಅವರಲ್ಲಿರುವಂಥದ್ದು ಒಂದು ಕಂಬಳಿ ಮಾತ್ರ, ಒಂದು ಹಾಸುವಂಥ ಒಂದು ಕಂಬಳಿ ಮಾತ್ರ, ಅದನ್ನೇ ಹೊದೆದು ಅವರು ಮಳೆಗಾಲದಲ್ಲಿ ಆ ಕುರಿಗಳನ್ನು ತಗೊಂಡು ದೂರ ದೂರಕ್ಕೆ ಹೋಗ್ತಾರೆ. ಚಳಿಗಾಲದಲ್ಲಿ ಕೂಡ ಅವರಿಗಿರುವಂಥ ಒಂದು ವಸ್ತ್ರ ಅಂದರೆ ಆ ಒಂದು ಕಂಬಳಿ ಮಾತ್ರ, ಅದನ್ನೇ ಹೊದ್ದುಕೊಂಡು ಅವರು ಬೇರೆ ಬೇರೆ ಊರಿಗೆ ಹೋಗ್ತಾರೆ. ಯಾಕಂದರೆ ಆ ಕುರಿಗಳನ್ನು ತಗೊಂಡು ಹೋದ್ಮೇಲೆ ಅವರು ಕೆಲವು ಸಂದರ್ಭದಲ್ಲಿ 2 ತಿಂಗಳು 3 ತಿಂಗಳು ಅವರು ಮತ್ತೆ ವಾಪಸ್ ಮನೆಗೆ ಬರೋಲ್ಲ. ಯಾಕಂದರೆ ದೂರ ದೂರದ ಹೋಗಬೇಕು, ಹಸಿರಾದ ಹುಲ್ಲನ್ನು ಹುಡ್ಕೊಂಡು ದೂರದ ಬೆಟ್ಟಕ್ಕೆ ಅವ್ರು ಹೋಗಬೇಕು, ಮತ್ತೆ ವಾಪಸ್ ಬರಲಿಕ್ಕೆ ಅವರಿಗೆ ತುಂಬ ಸಮಯ ಹಿಡಿತದೆ. ಆದ ಕಾರಣ 3 ತಿಂಗಳ ಕಾಲ 4 ತಿಂಗಳುಗಳ ಕಾಲ ಅವುಗಳನ್ನು ಕರ್ಕೊಂಡು ದೂರಕ್ಕೆ ಹೋಗಬೇಕು. ಆದ ಕಾರಣ ಆತ ಒಬ್ಬ ಯಾವ ರೀತಿಯ ತ್ಯಾಗಕ್ಕೂ ಸಿದ್ಧನಾಗಬೇಕು, ಮಳೆಗೆ ನೆನೆಲಿಕ್ಕೂ ಸಿದ್ಧನಾಗಬೇಕು, ಚಳಿಗೆ ಆ ಚಳಿಯನ್ನು ಅನುಭವಿಸ್ಲಿಕ್ಕೂ ಆತ ಸಿದ್ಧನಾಗಿರಬೇಕು. ಪ್ರತ್ಯೇಕವಾಗಿ ಆ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದ ಆ ಒಂದು ಚಳಿ ತುಂಬ ಮೈ ಕೊರೆಯುವಂಥ ಚಳಿ. ಆ ಚಳಿಯಲ್ಲಿ ಕೂಡ ಈ ಕುರಿಗಳ ಹಿಂದೆ ಆತ ಹೋಗಬೇಕು. ಯಾಕಂದರೆ ಆತ ಒಬ್ಬ ಉತ್ತಮ ಕುರಿಗಾಯಿಯಾಗಿ ಅದರ ಹಿಂದೆಯೇ ಹೋಗುವಂಥದ್ದು ಅವನ ಕೆಲಸ. ಮಾತ್ರವಲ್ಲ, ಮಳೆ ಬಂದಾಗ ಆ ಮಳೆಯಲ್ಲಿ ನೆನೆಯುತ್ತಾ, ಬಿಸಿಲಿನ ಸಂದರ್ಭದಲ್ಲಿ ಆ ಝಳವಾದ ಬಿಸಿಲಿಗೆ 46 ಡಿಗ್ರಿ, ಒಮ್ಮೆ 45 ಡಿಗ್ರಿ, 44 ಡಿಗ್ರಿ, ಇದೆಲ್ಲ ಸಾಮಾನ್ಯವಾದ ಬಿಸಿಲಲ್ಲಿ ಆ ಬಿಸಿಲಿಗೆ ಆತ ನಡ್ಕೊಂಡು ಅಷ್ಟು ದೂರಕ್ಕೆ ಹೋಗಬೇಕು, ಬಿಸಿಲಿಗೇನೆ ಹೋಗಬೇಕು. ಆ ಒಂದು ಕಂಬಳಿ ಹೊದ್ಕೊಂಡು ಆತ ದೂರ ದೂರದ ಹೋಗಬೇಕು. ಆದ ಕಾರಣ ಇದು ಕೂಡ ಒಂದು ತ್ಯಾಗ, ಎಂಥ ರೀತಿಯ ತ್ಯಾಗಕ್ಕೆ ಕೂಡ ಆ ಕುರಿಗಾಹಿ ಸಿದ್ಧನಾಗಬೇಕು. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಕುರಿಗಾಹಿ ಯಾವುದೇ ಒಂದು ವಸ್ತುಗಳಿಗೆ, ಯಾವುದೇ ಒಂದು ಪ್ರಾಣಿಗಳಿಗೆ ಕೂಡ ಅಂಜದಂಥ ವ್ಯಕ್ತಿಯಾಗಬೇಕು. ನಿಜವಾದ ಕುರಿಗಾಹಿ ಅಂದರೆ ಯಾವುದೇ ಪ್ರಾಣಿಗಳಿಗೆ ಆತ ಅಂಜೋಲ್ಲ. ಯಾಕಂದರೆ ನಾನು ಈಗಾಗಲೇ ಹೇಳಿದೆ, ಆಹಾರ ಹುಡುಕುತ್ತಾ ಕಾಡಿಗೆ ಹೋದಾಗ, ಬೆಟ್ಟಕ್ಕೆ ಹೋದಾಗ ಅಲ್ಲಿ ಕೆಲವು ಕ್ರೂರ ಪ್ರಾಣಿಗಳು ಇರ್ತವೆ. ಆ ಕ್ರೂರ ಪ್ರಾಣಿಗಳು ಆಕ್ರಮಣ ಮಾಡ್ತವೆ, ಕುರಿಗಳ ಮೇಲೆ ಆಕ್ರಮಣ ಮಾಡ್ತವೆ. ಈಗ ಕುರಿಗಳ ಮೇಲೆ ಆಕ್ರಮಣ ಮಾಡಿದಾಗ ಆ ಕುರಿಗಾಹಿ, ನಿಜವಾದ ಕುರಿಗಾಹಿ ಆದರೆ ಆ ಪ್ರಾಣಿಯನ್ನು, ಆ ಕುರಿಯನ್ನು ಆ ಪ್ರಾಣಿಯಿಂದ ಆತ ರಕ್ಷಿಸಬೇಕು. ಹೀಗೆ ರಕ್ಷಿಸುವ ಸಂದರ್ಭದಲ್ಲಿ ತಾನೇ ಗಾಯ ಮಾಡಿಕೊಳ್ಬೇಕಾಗುತ್ತೆ. ಆ ಪ್ರಾಣಿಗಳೊಂದಿಗೆ ಹೋರಾಡುವಾಗ ತಾನು ಗಾಯ ಮಾಡಿಕೊಳ್ಬೇಕಾಗುತ್ತೆ. ಆದ ಕಾರಣ ಒಬ್ಬ ಉತ್ತಮ ಕುರಿಗಾಹಿ ಧೈರ್ಯದ ವ್ಯಕ್ತಿಯಾಗಬೇಕು. ಮಾತ್ರವಲ್ಲ, ಆತ ತನ್ನ ಕುರಿಗಳನ್ನು ರಕ್ಷಿಸಬೇಕು. ಇಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇದೆಲ್ಲ ಯೇಸುಸ್ವಾಮಿಯಲ್ಲಿ ಇದ್ದಂಥ ಒಂದು ಲಕ್ಷಣಗಳು. ಆದ ಕಾರಣ ತನ್ನಲ್ಲಿದ್ದಂಥ ಲಕ್ಷಣಗಳನ್ನು ಯೇಸುಸ್ವಾಮಿ ಕುರಿಗಾಯಿಗೆ ಹೋಲಿಸ್ತಾರೆ. ಮಾತ್ರವಲ್ಲ, ನಾವೆಲ್ಲರೂ ಅಂಥ ಕುರಿಗಾಯಿಗಳಾಗಬೇಕು ಎಂಬುದಾಗಿ ಅವರು ನಮಗೆ ಕರೆ ನೀಡ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬ ಕ್ರೈಸ್ತ ವ್ಯಕ್ತಿ ಕೂಡ ಒಂದು ಉತ್ತಮ ಕುರಿಗಾಯಿ ಆಗಬೇಕು. ಕುರಿಗಾಯಿ ಆಗುವುದಂದ್ರೆ ತಮ್ಮ ಕೈಗಳಿಗೆ ಇದ್ದಂಥ ವ್ಯಕ್ತಿಗಳನ್ನು ರಕ್ಷಿಸಬೇಕು. ಪ್ರತ್ಯೇಕವಾಗಿ ನಾನೊಬ್ಬ ಕುಟುಂಬದ ಹಿರಿಯನಾದರೆ ನನ್ನ ಕುಟುಂಬದಲ್ಲಿದ್ದಂಥ ಎಲ್ಲ ಸದಸ್ಯರನ್ನು ನಾನು ಎಲ್ಲ ರೀತಿಯಿಂದ ರಕ್ಷಿಸಬೇಕು. ಅವರಿಗೆ ಒಳ್ಳೆಯ ಆಹಾರ ಕೊಡುವಂಥದ್ದು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡುವಂಥದ್ದು, ಉಟ್ಟು ಬಡಲಿಕ್ಕೆ ಬೇಕಾದಂಥ ಬಟ್ಟೆ ಒದಗಿಸುವಂಥದ್ದು, ಇದೆಲ್ಲ ಒಬ್ಬ ಕುರಿಗಾಯಿಯಾಗಿ, ಕುಟುಂಬದ ಯಜಮಾನನಾಗಿ ನನ್ನ ಜವಾಬ್ದಾರಿ. ನಾನೊಂದು ಕುಟುಂಬದ ಸ್ತ್ರೀಯಾಗಿ, ಒಂದು ತಾಯಿಯಾಗಿ, ಕುಟುಂಬದ ಹಿರಿಯಳಾಗಿ ನನಗೆ ಕೂಡ ಬೇರೆ ಬೇರೆ ಜವಾಬ್ದಾರಿಗಳಿವೆ. ಒಬ್ಬ ಹೆಣ್ಮಗಳಿಗೆ ಬೇರೆ ಬೇರೆ ಜವಾಬ್ದಾರಿಗಳಿವೆ. ತನಗೆ ಕೊಟ್ಟಂಥ ಮಂದೆಯನ್ನು, ಮಕ್ಕಳನ್ನಾಗಿರ್ಬೋದು, ಕುಟುಂಬದ ಸದಸ್ಯರನ್ನು ಪ್ರೀತಿಯಿಂದ ನೋಡುವಂಥದ್ದು, ಯಾವುದೇ ಅಡಚಣೆ ಚಡನೆ ಇಲ್ಲದೆ ಅವರನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದು, ಅವರೆಲ್ಲ ಕಷ್ಟಕ್ಕೆ ಸ್ಪಂದಿಸುವಂಥ ಒಳ್ಳೆಯ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂಥದ್ದು. ಹೀಗೆ ಒಂದು ಕುರಿಗಾಯಿಯಾಗಿ ಒಂದು ಕುಟುಂಬದಲ್ಲಿ ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ. ಅದನ್ನೇ ಯೇಸುಸ್ವಾಮಿ ಇಲ್ಲಿ ನಮಗೆಲ್ಲರಿಗೂ ಜ್ಞಾಪಿಸ್ತಾರೆ. ನಾನೊಬ್ಬ ಯೇಸುಸ್ವಾಮಿಯ ಮಗನಾಗಿ, ಯೇಸುಸ್ವಾಮಿಯ ಮಗಳಾಗಿ ನನ್ನ ಜವಾಬ್ದಾರಿಯನ್ನು ಕೂಡ ಯೇಸುಸ್ವಾಮಿ ಇಲ್ಲಿ ಒಳ್ಳೆಯ ಕುರಿಗಾಯಿಗೆ ಹೋಲಿಸ್ತಾರೆ. ಹೇಗೆ ಯೇಸುಸ್ವಾಮಿ ಕುರಿಗಾಯಿಯಾಗಿ ತನ್ನ ಜನರಿಗಾಗಿ ಜೀವ ಕೊಟ್ಟು ನಮಗೊತ್ತು, ಅವರ ಬಹಿರಂಗ ಜೀವನದಲ್ಲಿ ಬಡವರೊಂದಿಗಿನ ಜಾಸ್ತಿ ಅವ್ರು ಮಿಕ್ಸ್ ಆದರು, ಅಂದರೆ ಅವರೊಂದಿಗೇ ಹೊಂದಿಕೊಂಡ್ರು, ಅವರೊಂದಿಗೆ ಅವರು ಓಡಾಡಿದ್ರು. ಯಾಕೆಂದರೆ ನಾನು ಬಂದದ್ದು ಅಂಥ ಜನರಿಗಾಗಿ. ಪ್ರತ್ಯೇಕವಾಗಿ ಅವರು ಪಾಪಿಗಳೊಂದಿಗೆ ಬೆರೆತರು. ಅದು ಒಂದು ಮಾಡಿದಂಥ ಅಂದರೆ ಯಾರು ಅದು ಸಾಮಾನ್ಯವಾಗಿ ಯಾವುದೇ ಒಬ್ಬರು ನಾಯಕರು ಮಾಡಿದಂಥ ಕೆಲಸ. ಪಾಪಿಗಳೊಂದು ಹೋದರೆ ಅವನು ಕೂಡ ಪಾಪಿ ಆಗ್ತಾನೆ. ಪಾಪಿಯೊಂದಿಗೆ ಬೆರೆದ್ರೆ ಸಮಾಜದಲ್ಲಿ ಸ್ಥಾನಮಾನ ಇಲ್ಲ. ಆದರೆ ಯೇಸುಸ್ವಾಮಿ ಅಂತ ಯಾವುದೇ ಸ್ಥಾನಮಾನಕ್ಕೆ ಅವರು ಕಾದುಕೊಳ್ಳುತ್ತಿದ್ದಿಲ್ಲ. ಬದಲಾಗಿ ಆ ಸ್ಥಾನಮಾನಕ್ಕೆ ಅವರು ಆಶೆ ಪಟ್ಟಿಲ್ಲ. ಬದಲಾಗಿ ಆ ಜನರೊಂದಿಗೆ ಬೆರೆತರು, ಅವರಿಗೆ ಕೂಡ ಪಾಪದಿಂದ ಮುಕ್ತಿಯನ್ನು ಕೊಟ್ಟರು. ಪ್ರತ್ಯೇಕವಾಗಿ ಅವರು ಸುಂಕಗಾರ ವ್ಯಕ್ತಿಗಳೊಂದಿಗೆ, ಯಾಕಂದರೆ ಅವರು ಸಮಾಜದಲ್ಲಿ ಶೋಷಿಸಲ್ಪಟ್ಟವರು, ಸಮಾಜದಿಂದ ಹೊರಗಿದ್ದಂಥ ವ್ಯಕ್ತಿಗಳಿಗೆ ಯೇಸುಸ್ವಾಮಿ ವಿಶೇಷವಾದ ಸ್ಥಾನಮಾನ ಕೊಟ್ಟರು. ಅವರೊಂದಿಗೆ ಬೆರೆತರು, ಅವರೊಂದಿಗೇ ಅವರು ಊಟ ಮಾಡಿದರು. ಅವರ ಕೆಲಸದಲ್ಲಿ ಅಂದರೆ ಅವರೊಟ್ಟಿಗೆ ಅವರು ಊಟ ಮಾಡಿ ಅವರೊಂದಿಗೆ ಸಮಯವನ್ನು ಕಳೆದರು. ಯಾಕಂದರೆ ಅದು ಒಂದು ಉತ್ತಮ ಕುರಿಗಾಯಿಯ ಒಂದು ಕೆಲಸ. ಪ್ರತ್ಯೇಕವಾಗಿ ಅನೇಕ ರೋಗಿಗಳಿದ್ದರು. ಆ ರೋಗಿಗಳೊಂದಿಗೆ ಕೂಡ ಪ್ರತ್ಯೇಕವಾಗಿ ನಾವು ನೋಡ್ತೇವೆ, ಕುಷ್ಠರೋಗ ಒಂದು ತುಂಬ ಒಂದು ರೀತಿಯ ವ್ಯಾಧಿ. ಅದು ಇನ್ನೊಬ್ಬರಿಗೆ ಹರಡುತ್ತೆ. ಯಾರು ಕೂಡ ಕುಷ್ಠರೋಗ ಇದ್ದವರಿಗೆ ಮುಟ್ಟುವುದಿಲ್ಲ, ಅವರ ಪಕ್ಕ ಹೋಗುವುದು ಕೂಡ ಇಲ್ಲ. ಪ್ರತ್ಯೇಕವಾಗಿ ಯೇಸುಸ್ವಾಮಿ ಕಾಲದಲ್ಲಿ ಅಂಥ ಒಂದು ಪರಿಸ್ಥಿತಿ ಇತ್ತು. ಆದರೂ ಕೂಡ ಯೇಸುಸ್ವಾಮಿ ಅದನ್ನೆಲ್ಲ ದೂರ ಮಾಡಿ ಅವರೊಂದಿಗೆ ಬೆರೆತರು. ಅವರಿಗೆ ಬೇಕಾದ ಗುಣಪಡಿಸುವಂಥ ಶಕ್ತಿಯನ್ನು ಕೊಟ್ಟರು. ಅವರನ್ನು ಗುಣಪಡಿಸಿ ಅವರಿಗೆ ಕೂಡ ಸಮಾಜದಲ್ಲಿ ಸ್ಥಾನಮಾನ ಸಿಗುವಂತೆ ಮಾಡಿದರು. ಯಾಕೆ? ಅದು ಒಂದು ಉತ್ತಮ ಕುರಿಗಾಯಿಯ ಕೆಲಸ. ಆದ ಕಾರಣ ಯೇಸುಸ್ವಾಮಿ ಹೇಗೆ ಧೈರ್ಯದಿಂದ ಓಡಾಡಿದ್ರು. ಯಾಕಂದರೆ ಅವರು ಕೂಡ ಈ ಕೆಲಸ ಮಾಡಬೇಕಾದ್ರೆ ಅನೇಕ ಅಡಚಣೆಗಳಿಗೂ ಅವರು ಬಂದರು. ಅಡಚಣೆಗಳು ಅವರಿಗೆ ಬಂತು. ಅನೇಕ ಜನರು ಅವರನ್ನು ವಿರೋಧಿಸಿದರು, ಅನೇಕ ಜನರು ಅವರನ್ನು ದ್ವೇಷಿಸಿದರು. ಆದರೆ ಅದೆಲ್ಲವನ್ನು ಯೇಸುಸ್ವಾಮಿ ಸ್ವೀಕಾರ ಮಾಡಿದ್ರು. ಯಾಕೆಂದರೆ ಅವರೊಬ್ಬ ಉತ್ತಮ ಕುರಿಗಾಹಿ, ಧೈರ್ಯದ ವ್ಯಕ್ತಿಯಾಗಿ ಆ ಎಲ್ಲ ಅಡಚಣೆಗಳಿಂದ ದೂರವಿದ್ದು ಅವರಿಗೆ ಬೇಕಾದಂಥ ರಕ್ಷಣೆಯನ್ನು ಒದಗಿಸಿದ್ರು. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸುಸ್ವಾಮಿ ಉತ್ತಮ ಕುರಿಗಾಹಿಯ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನಾನು ಕೂಡ ಒಬ್ಬ ಉತ್ತಮ ಕುರಿಗಾಹಿಯಾಗಿ ನನ್ನ ಕೈಗಳಿದ್ದಂಥ ಎಲ್ಲ ಜನರಿಗೆ ರಕ್ಷಣೆ ಕೊಡುವಂಥದ್ದು, ಎಲ್ಲ ಕೇಡುಗಳನ್ನು ರಕ್ಷಿಸುವಂಥದ್ದು ನನ್ನ ಕೆಲಸ ಆಗಿದೆ. ಆದ ಕಾರಣ ಈ ಒಂದು ಶಕ್ತಿಯನ್ನು ಯೇಸುಸ್ವಾಮಿ ನನಗೆ ನೀಡಲಿ. ನಾನು ಕೂಡ ಎಲ್ಲರ ಪ್ರೀತಿಗೆ ಪಾತ್ರರಾಗುವಂಥ ವ್ಯಕ್ತಿಯಾಗಲಿ, ಧೈರ್ಯದ ವ್ಯಕ್ತಿಯಾಗಲಿ, ನನಗೆ ಕೊಟ್ಟಂಥ ಅವಕಾಶ ಅಥವಾ ಶುಭ ಸಂದೇಶ ಸಾರಬೇಕಂತ ಆ ಒಂದು ಕೆಲಸವನ್ನು ನನಗೆ ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಲಿಕ್ಕೆ ಬೇಕಾದಂಥ ಶಕ್ತಿಯನ್ನು, ಧೈರ್ಯವನ್ನು ಯೇಸುಸ್ವಾಮಿ ನಮಗೆ ದಯಪಾಲಿಸಲಿ ಎಂಬುದಾಗಿ ನಾವು ಬೇಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ನಿಮ್ಮ ಪ್ರೀತಿಯ ಪುತ್ರ ಪ್ರಭು ಯೇಸುಸ್ವಾಮಿಯನ್ನು ವಿಶ್ವಾಸ ಇಟ್ಟು ನಿಮ್ಮ ವಾಕ್ಯವನ್ನು ಆಲಿಸಿದೆವು. ಈ ವಾಕ್ಯವನ್ನು ಆಲಿಸಲಿಕ್ಕೆ ಬೇಕಾದಂಥ ಶಕ್ತಿ ನಮಗೆ ಕೊಟ್ಟದಕ್ಕಾಗಿ ನಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಕೂಡ ನಮ್ಮ ದಿನನಿತ್ಯ ಜೀವನದಲ್ಲಿ ಕುರಿಗಾಯಿಯಾಗಿ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವಂಥ ಒಳ್ಳೆಯ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.